ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. ಈ ವಿಡಿಯೋದಲ್ಲಿ ಕುಜ ದೋಷದ ಬಗ್ಗೆ ಮತ್ತು ಇತ್ತೀಚಿನ ದಿನಗಳಲ್ಲಿ ದಾಂಪತ್ಯ ಸುಖದಲ್ಲಿ ಸಾಕಷ್ಟು ತೊಂದರೆಗಳನ್ನು ಅನುಭವಿಸ್ತಾ ಬರ್ತಾ ಇರ್ತಕ್ಕಂಥವ್ರಿಗೆ ಏನು ಕಾರಣ ಆಗಿರುತ್ತೆ, ಅವರ ಒಂದು ಜೀವನದಲ್ಲಿ ಯಾಕೆ ಗಂಡ ಹೆಂಡತಿಯರ ಮಧ್ಯೆ ಸಾಕಷ್ಟು ಬಿರುಕುಗಳು ಬರೋದಕ್ಕೆ ಯಾವ ಒಂದು ನಿಮ್ಮ ಜಾತಕದಲ್ಲಿ ಗ್ರಹಸ್ಥಿತಿಗಳು ಕಾರಣ, ಏನು ಮಾಡ್ಕೋಬೇಕು ಆ ಒಂದು ವಿಚಾರಕ್ಕೆ ಅಂತಕ್ಕಂಥದ್ದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ. ನೋಡಿ, ಕುಜ ಗ್ರಹ ಫೈರಿ ಪ್ಲ್ಯಾನೆಟ್, ಅಗ್ನಿತತ್ವ ಗ್ರಹ. ನಮ್ಮ ಶರೀರದಲ್ಲಿ ಇರ್ತಕ್ಕಂತಹ ರಕ್ತಕ್ಕೆ ಕುಜರೇ ಕಾರಣ. ನೋಡಿ, ಕುಜ ಅಂದರೆ ಸೈನಿಕ. ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡಬೇಕು ಅಂದರೆ ಕುಜ ತುಂಬ ಬಲಿಷ್ಠ ಆಗಿರಬೇಕು. ಈ ಕುಜ ದೋಷ ಅಂತ ನಾವು ಕರಿತೀವಿ ಸಾಮಾನ್ಯವಾಗಿ ಜಾತಕ ಚಕ್ರದಲ್ಲಿ ಅಥವಾ ಜನರಲ್ ಆಗಿ ನಾವು ಶಾಸ್ತ್ರದಲ್ಲಿ ಏನು ಹೇಳುತ್ತೆ ಅಂತಂದು ತಿಳ್ಕೊಳೋದಕ್ಕೆ ಆದರೆ, ನೋಡಿ, ದ್ವಿತೀಯ ಭಾವದಲ್ಲಿ, ಚತುರ್ಥ ಭಾವದಲ್ಲಿ, ಸಪ್ತಮ ಅಷ್ಟಮ ಭಾವದಲ್ಲಿ ಕುಜ ಇದ್ದರೆ ಕುಜ ದೋಷ ಅಂತ ಹೇಳಲ್ಪಟ್ಟಿದೆ. ಆದರೆ ಕುಜ ದೋಷ ಇರ್ತಕ್ಕಂಥವ್ರಿಗೆ ಮೊದಲು ಯಾವ ಗುಣ ಇರುತ್ತೆ? ಕುಜ ಫೈರಿ ಪ್ಲಾನೆಟ್. ಕುಜನ ಜೊತೆ ಯಾವುದಾದ್ರೂ ಗ್ರಹ ಇದ್ದರೆ ಅದನ್ನು ಗ್ರಹ ಯುದ್ಧ ಅಂತ ಕರಿತೀವಿ. ಅಂದರೆ ಯುದ್ಧ ಮಾಡ್ತಕ್ಕಂತಹ ಗ್ರಹ ಕುಜ. ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ಸಾಕಷ್ಟು ಸಾಕಷ್ಟು ಸ್ಟ್ರಿಕ್ಟ್ ಇರ್ತಾರೆ, ಸಾಕಷ್ಟು ಕೋಪ ಇರುತ್ತೆ. ಯಾಕೆ ಕುಜ? ಕೆಲವರು ತುಂಬ ಉನ್ನತ ಅಧಿಕಾರಿಯಾಗಿ ತುಂಬ ಒಳ್ಳೆ ಹೆಸರು ತಗೊಂಡಿರ್ತಾರೆ, ತುಂಬ ಶಿಸ್ತುಬದ್ಧವಾಗಿರ್ತಾರೆ. ಸಿಪಾಯಿ, ಕುಜ ಅಂದರೆ ಸಿಪಾಯಿ. ತಪ್ಪನ್ನು ಕೆದಕಿ ಕೇಳ್ತಕ್ಕಂತಹ ಒಂದು ತತ್ವ ಆ ಒಂದು ಮನುಷ್ಯನಲ್ಲಿ ಇದೆ ಅಂದರೆ ಅದಕ್ಕೆ ಕಾರಣ ಕುಜ. ಅಂತಹ ಕುಜ ಚತುರ್ಥ ಭಾವದಲ್ಲಿ, ಅಷ್ಟಮ ಭಾವದಲ್ಲಿ, ದ್ವಿತೀಯ ಭಾವದಲ್ಲಿ, ಸಪ್ತಮ ಭಾವದಲ್ಲಿ ಇದ್ದಾಗ ಕುಜ ದೋಷ. ಲಗ್ನ ಭಾವದಲ್ಲಿದ್ದಾಗಲೂ ಕೂಡ ಅದನ್ನು ಸ್ವಲ್ಪ ಕುಜ ದೋಷ ಅಂತ ನಮಗೆ ಜ್ಯೋತಿಷ್ಯ ಶಾಸ್ತ್ರ ಹೇಳುತ್ತೆ. ಆದರೆ ಕುಜ ಅಂತಂದ್ರೇನು? ಅಹಂಕಾರ, ರಾಜಸ ಗುಣ ಇರ್ತಕ್ಕಂತಹ ಗ್ರಹ, ತಪ್ಪನ್ನ ಕೆದಕಿ ಕೇಳ್ತಕ್ಕಂತಹ ಗ್ರಹ. ಕುಜನ ಇನ್ಫ್ಲುಯೆನ್ಸ್ ಇದ್ದವ್ರಿಗೆ ಪೊಲೀಸ್ ಇಲಾಖೆಯಲ್ಲಿ ಜಾಬ್ ಸಿಗುತ್ತೆ, ಮಿಲಿಟ್ರಿಯಲ್ಲಿ ಜಾಬ್ ಸಿಗುತ್ತೆ.
ತಪ್ಪನ್ನು ಕೆದಕ್ತಾ ಇರ್ತಾರೆ ಅವರು ಪೊಲೀಸ್ನವರು. ಯಾಕೆ? ಕುಜ. ಅದೇ ತರಹ ಒಬ್ಬ ವ್ಯಕ್ತಿಯ ಜಾತಕದಲ್ಲಿ ಕುಜ ದ್ವಿತೀಯ ಭಾವದಲ್ಲಿ, ಅಷ್ಟಮ ಭಾವದಲ್ಲಿ, ಸಪ್ತಮ ಭಾವದಲ್ಲಿ, ಚತುರ್ಥ ಭಾವದಲ್ಲಿದ್ದಾಗ ಇರಿಟೇಷನ್ ಜಾಸ್ತಿ. ತಪ್ಪನ್ನು ನೋಡಿದ್ರೆ ಅವ್ರಿಗೆ ಸಹಿಸ್ಕೊಳೋದಕ್ಕಾಗಲ್ಲ. ಬೇಕಾದ್ರೆ ಕುಜ ದೋಷ ಇರ್ತಕ್ಕಂಥವ್ರು, ಅಂದರೆ ಕುಜನ ಇನ್ಫ್ಲುಯೆನ್ಸ್ ಜಾಸ್ತಿ. ದೋಷ ಅಂತಂದರೆ ಇಲ್ಲಿ ನಾನು ಮುಂದೆ ಹೇಳ್ತಾ ಹೋಗ್ತಾನೆ. ಸೊ ತಪ್ಪನ್ನು ಕೆದಕಿ ಅದನ್ನು ಈ ಥರ ನೀನು ತಪ್ಪು ಮಾಡಿದಿ ಅಂತ ತೋರಿಸ್ತಕ್ಕಂತಹ ವ್ಯಕ್ತಿತ್ವ ಇರ್ತಕ್ಕಂಥವ್ರು, ಶಾರ್ಟ್ ಟೆಂಪರ್, ಅಗ್ರೆಸಿವ್ ನೇಚರ್, ನೀನು ತಪ್ಪು ಮಾಡ್ತಿದ್ಯಾ, ಸತ್ಯವನ್ನು ಗ್ರಹಿಸ್ತಕ್ಕಂತಹದ್ದು ಇರುತ್ತೆ ಕುಜ ಒಂದು ಇನ್ಫ್ಲುಯೆನ್ಸ್ ಜಾಸ್ತಿ ಇರ್ತಕ್ಕಂಥವ್ರಿಗೆ. ಸೊ ಸಾಕಷ್ಟು ಮಂದಿ ಹೇಳ್ತಾ ಇರ್ತಾರೆ, ಕುಜ ಅಷ್ಟಮ ಭಾವದಲ್ಲಿದ್ದಾಗ ನಿಮ್ಮ ಹಸ್ಬ್ಯಾಂಡ್ ಸತ್ತೋಗ್ಬಿಡ್ತಾರೆ, ತೀರ್ಕೊಂಡು ಹೋಗ್ಬಿಡ್ತಾರೆ, ಅಥವಾ ಗಂಡ ಹೆಂಡತಿ ಬೇರೆ ಬೇರೆ ಆಗ್ಬಿಡ್ತೀರಾ. ಸೊ ಈ ಥರ ಎಲ್ಲ ಹೇಳ್ತಾ ಇರ್ತಾರೆ. ಕುಜನ ಒಂದು ಸ್ಥಿತಿಗತಿಗೆನ ನೋಡಿಕೊಂಡು ಮಾತ್ರ ಅದನ್ನು ಹೇಳೋದಲ್ಲ, ನಿಮ್ಮ ಜಾತಕದಲ್ಲಿ ಬೇರೆ ಗ್ರಹಗಳ ಇನ್ಫ್ಲುಯೆನ್ಸ್ನ ನೋಡಬೇಕು. ಸಪ್ತಮಾಧಿಪತಿ ಯಾರು, ಧಾರಾಕಾರಕ, ಮುಖ್ಯವಾಗಿರ್ತಕ್ಕಂಥದ್ದು ಧಾರಾಕಾರಕ. ಕಾಲಪುರುಷ ಚಕ್ರದಿಂದ ಧಾರಾಕಾರಕ ಅಂದರೆ ಶುಕ್ರ ಅಂತ ನಾವು ಹೇಳ್ತೀವಿ. ಆದರೆ ಇಂಡಿವಿಜುವಲ್ ಜಾತಕಕ್ಕೆ ಬಂದಾಗ ನಿಮ್ಮ ಜಾತಕದಲ್ಲಿ ಧಾರಾಕಾರಕ ಯಾರು? ಧಾರಾಕಾರಕ ಅಂದರೆ ನೋಡಿ, ಸೂರ್ಯ ಮತ್ತೆ ಏನು ರಾಹುಕೇತುವನ್ನು ಬಿಟ್ಟು ಮಿಕ್ಕಿದೆಲ್ಲ 7 ಗ್ರಹಗಳೇನಿದೆ, ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನಿ. ಈ 7 ಗ್ರಹಗಳಲ್ಲಿ ಯಾರು ಅತ್ಯಂತ ಕಡಿಮೆ ಡಿಗ್ರಿಯಲ್ಲಿ ಇರ್ತಾರೋ ಅವರನ್ನ ನಾವು ಧಾರಾಕಾರಕ ಅಂತ ಕರಿತೀವಿ. ಅವರು ಏನಾದರೂ ನೀಚ, ಅಸ್ತಂಗತ ಅಥವಾ ವಕ್ರೆ ಆಗಿ ಸಪ್ತಮಾಧಿಪತಿ ಕೂಡ ಬಲಹೀನ ಆದರೆ ದಾಂಪತ್ಯ ಸುಖದಲ್ಲಿ ಸಾಕಷ್ಟು ಏರುಪೇರುಗಳನ್ನು ನೋಡಬೇಕಾಗುತ್ತೆ. Not only ಕುಜ, ಕುಜ ಒಬ್ಬರೇ ಅಲ್ಲ, ಕುಜ ಅಂದರೆ ಡಾಮಿನೇಟಿಂಗ್ ಮಾಡ್ತಕ್ಕಂತಹ ಗ್ರಹ ಅದು. ಡಾಮಿನೇಟಿಂಗ್, ನಾನು ಹೇಳ್ದಂಗೆ ಕೇಳಬೇಕು, ಸಿಪಾಯಿ ನಾನು, ಸೊ ಪೊಲೀಸ್ ನಾನು, ನಾನು ಹೇಳ್ದಂಗೆ ನೀನು ಕೇಳಬೇಕು, ನನ್ನ ಮಾತಿಗೆ ನೀನು ಎದುರಾಡಂಗಿಲ್ಲ ಅಂತಕ್ಕಂತಹ ತತ್ವ ಇರುತ್ತೆ ಮನುಷ್ಯನಲ್ಲಿ. ಆ ಗುಣ ಬಂದ್ಬಿಡುತ್ತೆ ಕುಜನ ಇನ್ಫ್ಲುಯೆನ್ಸ್ ಇರ್ತಕ್ಕಂಥವ್ರು. ಅದನ್ನು ನಾವು ದೋಷವಾಗಿ ಪರಿಗಣನೆ ಮಾಡ್ತೀವಿ. ಇಲ್ಲಿ ಹುಡುಗನ ಜಾತಕದಲ್ಲಿ ಕುಜ ಬಲಹೀನ ಇದ್ದು ಹುಡುಗಿಯ ಜಾತಕದಲ್ಲಿ ಕುಜ ಬಲಿಷ್ಠರಾಗಿದ್ದರೆ ಹುಡುಗಿದು ಜಾಸ್ತಿ ಡಾಮಿನೇಷನ್ ಇರುತ್ತೆ ಅಂತ ಅರ್ಥ. ಅವಾಗ ಹುಡುಗ ಸುಮ್ಮನೆ ಇರ್ತಾನೆ. ಕುಜ ಯಾರ ಒಟ್ಟಿಗೆ ಇರ್ತಾರೋ, ಕುಜ ಶುಕ್ರನ ಜೊತೆ ಇದ್ರೆ ಗ್ರಹಯುದ್ಧ. ಸೊ ಶುಕ್ರ ಅಂದರೆ ಪ್ರೀತಿ, ಪ್ರೇಮ, ಈ ವಿಚಾರಕ್ಕೆ ಸಂಬಂಧಪಡ್ತಕ್ಕಂಥದ್ದು, ಐಷಾರಾಮಿ, ಭೋಗ, ಇದೆಲ್ಲ ನೋಡು, ಆ ಸುಖ ಪಡಿಬೇಕು ಅನ್ನೋ ಆಸೆ ಇರ್ತಕ್ಕಂತಹದ್ದು ಗ್ರಹ. ಆ ಥರ ಆಸೆ ಬರೋ ಥರ ಮಾಡೋದು ಶುಕ್ರ. ಕುಜ ಅಲ್ಲಿ ಏನಾದರೂ ಸ್ವಲ್ಪ ಶುಕ್ರನ ಜೊತೆ ಇದ್ದಾಗ ಹೇಳಿದ ಮಾತು ಕೇಳಿಲ್ಲ ಅಂದರೆ ಸೊ ಯುದ್ಧ ಆಗ್ಬಿಡುತ್ತೆ, ಆ ಪಾರ್ಟ್ನರ್ಸ್ ಮಧ್ಯೆ ಯುದ್ಧ ಆಗ್ಬಿಡುತ್ತೆ.
ಮತ್ತು ಮುಖ್ಯವಾಗಿರ್ತಕ್ಕಂಥದ್ದು ಇಲ್ಲಿ ಏನಪ್ಪ ಅಂತಂದರೆ, ನೋಡಿ, ಕುಜ ದೋಷ ಅಂತ ನಾವೇನು ಹೇಳ್ತೀವಿ, ಇದು ಒಬ್ಬರಿಗೆ ಕುಜದೋಷ ಅಂದರೆ ಅವ್ರು ಹುಟ್ಟಿರೋ ಸಮಯದಲ್ಲೇ ಲಕ್ಷಾನುಗಟ್ಟಲೆ ಹುಟ್ಟಿರ್ತಾರೆ. ಯಾಕೆ ಎಲ್ಲರಿಗೂ ಕೂಡ ಒಂದೇ ಥರ ಇರೋದಿಲ್ಲ? ಎಲ್ಲರಿಗೂ ಕೂಡ ಡೈವರ್ಸ್ ಆಗಿಬಿಡುತ್ತಾ ಅಥವಾ ಎಲ್ಲರಿಗೂ ಕೂಡ ದಾಂಪತ್ಯ ಸುಖದಲ್ಲಿ ಡ್ಯಾಮೇಜ್ ಆಗಿಬಿಡುತ್ತಾ? ಯಾಕೆ ಬೇರೆ ಗ್ರಹಗಳು ಇನ್ಫ್ಲುಯೆನ್ಸ್ ನೋಡ್ಕೋಬೇಕು. ಧಾರಾಕಾರಕ ಯಾರು, ಅವ್ರು ಚೆನ್ನಾಗಿದ್ದರೆ, ಸಪ್ತಮಾಧಿಪತಿ ಚೆನ್ನಾಗಿದ್ದರೆ ದಾಂಪತ್ಯ ಸುಖದಲ್ಲಿ ಈ ಸ್ವಲ್ಪ ತೊಂದರೆ ಬರ್ತಾ ಇದ್ರು, ಜಗಳ ಆಗ್ತಾ ಇದ್ರು, ಇದು ಈ ಕಡೆ ಗ್ರಹಗಳ ಸ್ಥಿತಿ ಚೆನ್ನಾಗಿರೋದ್ರಿಂದ ಇಂಪ್ರೂವ್ಮೆಂಟ್ ಆಗುತ್ತೆ ಅಂತ ಅರ್ಥ. ಸಪ್ತಮಾಧಿಪತಿ ಕೂಡ ಚೆನ್ನಾಗಿಲ್ಲ, ಧಾರಾಕಾರಕ ನಿಮ್ಮ ಜಾತಕದಲ್ಲಿ ಚೆನ್ನಾಗಿಲ್ಲ, ಕುಜನು ಕೂಡ ಡಾಮಿನೇಷನ್ ಪರ್ಸನ್ ಡಾಮಿನೇಟಿವ್ ಇದೆ ಅಂತಂದರೆ ಸ್ವಲ್ಪ ದಾಂಪತ್ಯದಲ್ಲಿ ಸಾಕಷ್ಟು ತೊಂದರೆಗಳನ್ನು ಫೇಸ್ ಮಾಡಬೇಕಾಗುತ್ತೆ. ನನ್ನ ಪರಿಹಾರ ಕೂಡ ನಾನು ಹೇಳ್ತೇನೆ, ಸ್ಕಿಪ್ ಮಾಡದೆ ನೋಡಿ. ಆಮೇಲೆ ಈ ಪಂಚಮ ಭಾವಕ್ಕೆ ಬಂದ್ಬಿಟ್ರೆ ಸಂತಾನ ಆಗಲ್ಲ, ಕುಜದೋಷ ಇದೆ, ಸಂತಾನ ಆಗ್ತಾ ಇಲ್ಲ, ಮತ್ತು ಕುಜ ಅಥವಾ ಕೇತು ದೃಷ್ಟಿ ಇದ್ದರೆ ನಾಗದೋಷ ಇದೆ, ನಾಗ ಪ್ರತಿಷ್ಠಾಪನೆ ಮಾಡಿಸ್ಬೇಕು, ಈ ಥರ ಏನೇನೋ ಹೇಳ್ತಾ ಇರ್ತಾರೆ. ದಶಾಭುಕ್ತಿ ಯಾವುದು ನಡೀತಾ ಇದೆ, ನಿಜವಾಗ್ಲೂ ಅವರಿಗೆ ರಾಹು ಕೇತು ಇನ್ಫ್ಲುಯೆನ್ಸ್ ಜಾಸ್ತಿ ಇದೆಯಾ, ಅಥವಾ ಯಾವ ಸಪ್ತಮಾಧಿಪತಿ ಯಾವ ಮನೇಲಿದ್ದಾರೆ, ಇದನ್ನು ಕರೆಕ್ಟಾಗಿ ನೋಡಿಕೊಂಡ್ರೆ ಅರ್ಥ ಆಗುತ್ತೆ. ನೋಡಿ, ಸ್ತ್ರೀಯರ ಜಾತಕದಲ್ಲಿ ಸ್ತ್ರೀಯರು ಜನ್ಮ ಏನು ಭೂಮಿಗೆ ಬಂದಾಗ ಅವರ ಜಾತಕದಲ್ಲಿ ಕುಜ ದೋಷ ಏನಾದರೂ ಇದ್ದ ಪಕ್ಷದಲ್ಲಿ ಋತುಮತಿ ಯಾವ ಟೈಮಲ್ಲಿ ಆಗಿದ್ದಾರೆ ಅದನ್ನು ಕೂಡ ನೋಡ್ಕೋಬೇಕು. ಕೆಲವರಿಗೆ ಋತುಮತಿ ಟೈಮಲ್ಲಿ ಕುಜದೋಷ ಹೊರಟೋಗ್ಬಿಡುತ್ತೆ, ಯಾಕೆಂದರೆ ಆಗ್ಲಿಂದನೇ ಅವ್ರ ಜೀವನ ಸ್ಟಾರ್ಟು. ಜನ್ಮ ಜಾತಕದಲ್ಲಿ ಕುಜದೋಷ ಇದೆಯಾ, ಓಕೆ, ಋತುಮತಿ ಆದಾಗ ಸೊ ಅವಾಗೇನು ಇಲ್ವಾ, ಸೊ ಮದುವೆ ಜೀವನದಲ್ಲಿ ಅಷ್ಟೊಂದು ತೊಂದರೆಗಳು ಇರೋದಿಲ್ಲ. ಮತ್ತು ಮುಹೂರ್ತ ಕೂಡ ಹೆಣ್ಣಿನ ನೋಡಿ, ಹೆಣ್ಣಿನ ಒಂದು ಜೀವನದಲ್ಲಿ ಜನ್ಮ ಜಾತಕ, ಋತುಮತಿ ಆಗಿರ್ತಕ್ಕಂತಹ ಡೇಟು, ಮದುವೆ ಆಗಿರ್ತಕ್ಕಂಥದ್ದು, ಈ ಮೂರಲ್ಲೂ ಸಮೇತ ನಾವು ತುಂಬ ಕರೆಕ್ಟಾಗಿ ಪರಿಶೀಲನೆ ಮಾಡಿದ್ರೆ ಯಾಕೆ ಈ ಥರ ಆಗ್ತಾ ಇದೆ ಅಂತ ಗೊತ್ತಾಗುತ್ತೆ. ಆಮೇಲೆ ಸ್ತ್ರೀಯರ ಜಾತಕದಲ್ಲಿ ಗುರುಗ್ರಹ ತುಂಬ ಮುಖ್ಯವಾಗಿರ್ತಕ್ಕಂಥದ್ದು. ಗುರು ತುಂಬ ಚೆನ್ನಾಗಿರಬೇಕು, ಗುರು ತುಂಬಾ ಚೆನ್ನಾಗಿರಬೇಕು, ಆವಾಗಲೇ ಸ್ತ್ರೀಯರ ಒಂದು ದಾಂಪತ್ಯ ಸುಖ ಚೆನ್ನಾಗಿರುತ್ತೆ.
ಗುರು ಫೇಲ್ ಆಗಿ ಕುಜ ಡಾಮಿನೇಟಿವ್ ಆಗಿದ್ದು ಸಪ್ತಮ ಭಾವದಲ್ಲಿ ಶುಕ್ರನ ಇನ್ಫ್ಲುಯೆನ್ಸ್ ಇದ್ದಾಗ ಮೋಸ ಹೋಗ್ತಕ್ಕಂಥದ್ದು, ಪ್ರೀತಿ ಪ್ರೇಮದಲ್ಲಿ ಬೀಳ್ತಕ್ಕಂಥದ್ದು ಹೆಣ್ಮಕ್ಳು, ಇದೆಲ್ಲ ಇರುತ್ತೆ. ಋತುಮತಿ ಆದಾಗಲೂ ಕೂಡ ಆ ಡೇಟ್ನ ನೋಡ್ಕೋಬೇಕು, ಅಲ್ಲಿ ಕೂಡ ಗೊತ್ತಾಗುತ್ತೆ ಇವ್ರು ಏನಾದರೂ ಮುಂದೆ ಪ್ರೀತಿ ಪ್ರೇಮ ಅಂತ ಹೊರಟೋಗ್ಬಿಡ್ತಾರಾ, ಅಲ್ಲಿ ಕೂಡ ಗೊತ್ತಾಗುತ್ತೆ ಕುಜನ ಇನ್ಫ್ಲುಯೆನ್ಸ್ ಇದೆಯಾ. ಸೊ ಯಾಕೆ ನಾವು ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂದರೆ ಸಾಕಷ್ಟು ಮಂದಿ ತಪ್ಪು ತಿಳುವಳಿಕೆಯನ್ನು ತಿಳ್ಕೊಂಡ್ಬಿಟ್ಟು ಹೋಗ್ತಾ ಇದ್ದೀರಾ. ಆಮೇಲೆ ಮುಖ್ಯವಾಗಿರ್ತಕ್ಕಂಥದ್ದು ಏನಪ್ಪ ಅಂದರೆ, ಕುಜ ದೋಷ ಅಂತ ಹೇಳಿದ ತಕ್ಷಣ ನಾಗರಕಟ್ಟೆಗೆ ಜಾಸ್ತಿ ಸುತ್ತೋದಕ್ಕೆ ಪ್ರಾರಂಭ ಮಾಡ್ತೀರಾ ನೀವು. ಕುಜನಿಗೂ ನಾಗರಕಟ್ಟೆಗೂ ಸಂಬಂಧನೇ ಇಲ್ವಲ್ಲ. ಕುಜ ಅಂದರೆ ಕುಜನ ದಾಂಪತ್ಯ ಸುಖದಲ್ಲಿ ತೊಂದರೆ ಆಗ್ತಿದೆ ಕುಜನಿಂದ ಅಂದರೆ ಸುಬ್ರಹ್ಮಣ್ಯನ ಆರಾಧನೆ, ಲಕ್ಷ್ಮೀ ನರಸಿಂಹಸ್ವಾಮಿ ಆರಾಧನೆ ಮಾಡ್ಕೋಬೇಕು. ಸುಬ್ರಹ್ಮಣ್ಯನಿಗೆ ಪ್ರತಿ ಮಂಗಳವಾರ 108 ಪ್ರದಕ್ಷಿಣೆ ಕೆಂಪು ಹೂಗಳನ್ನು ತಗೊಳ್ಳಿ. ರಕ್ತವರ್ಣ ಕುಜ ಕೆಂಪು ಹೂವು ಅಂತ ನಾನು ಯಾಕೆ ಹೇಳ್ತಾ ಇದ್ದೀನಿ, ಕುಜನ ಕೆಂಪು ಹೂವು ತಗೊಳೋದ್ರಿಂದ ಕುಜನ ಒಂದು ದೋಷ ನೆಗೆಟಿವಿಟಿ ಕಡಿಮೆ ಆಗ್ತಾ ಹೋಗುತ್ತೆ. ಆ ರೆಡ್ ಫ್ಲವರ್ ಚಿಕ್ಕ ಗುಲಾಬಿ ತಗೊಂಡ್ಬಿಟ್ಟು 108 ತಗೊಳ್ಳಿ, ಸಂಕಲ್ಪ ಮಾಡ್ಕೊಳ್ಳಿ, ಏನು ನಿಮ್ಮ ಕುಜ ಒಂದು ನೆಗೆಟಿವ್ ಇನ್ಫ್ಲುಯೆನ್ಸ್ ಕಡಿಮೆ ಆಗಲಿ, ದಾಂಪತ್ಯ ಸುಖದಲ್ಲಿ ದಾಂಪತ್ಯ ವಿಚಾರದಲ್ಲಿ ಸೌಖ್ಯವಾಗಿ ನನಗೆ ಮುಂದೆ ಹೋಗೋದಕ್ಕೆ ಅವಕಾಶ ಮಾಡಿಕೊಡು ಅಂತಕ್ಕಂತಹ ಒಂದು ಸಂಕಲ್ಪ ಮಾಡಿಕೊಂಡು ಓಂ ಮಹಾಸೇನಾಯ ವಿದ್ಮಹೇ ಶಿಖಿಧ್ವಜಾಯ ಧೀಮಹಿ ತನ್ನೋ ಸುಬ್ರಹ್ಮಣ್ಯ ಪ್ರಚೋದಯಾತ್ ಈ ಮಂತ್ರ ಹೇಳ್ಕೊಂತ ಒಂದು ಪ್ರದಕ್ಷಿಣೆ ಆದಮೇಲೆ ಕೆಂಪು ತಗೊಂಡು ಬಾಗಿಲ ಹತ್ರ ಇಡಿ. ಈ ಥರ 108 ಪ್ರದಕ್ಷಿಣೆ ಮಂಗಳವಾರ ಮಂಗಳವಾರ 11 ಮಂಗಳವಾರ ಮಾಡಿ 6 ತಿಂಗಳಿಗೊಮ್ಮೆ ಒಂದ್ಸಲ ಮಾಡ್ಕೊತ ಹೋಗಿ. ಧಾರಾಕಾರಕ ಯಾರು ಅಂತ ಚೆಕ್ ಮಾಡ್ಕೊಂಡು ಆ ಧಾರಾಕಾರಕನಿಗೆ ಏನು ಮಾಡ್ಕೋಬೇಕು ಅದನ್ನು ಮಾಡ್ಕೊಂಡ್ರೆ ಖಂಡಿತ ಹೆಲ್ಪ್ಫುಲ್ ಆಗ್ತಾ ಹೋಗುತ್ತೆ. ಆಮೇಲೆ ಕುಜ ದೋಷ ಇದೆ, ಯಾರೋ ಹೇಳಿದ್ರು ನಾವು ಒಂದ್ಸಲ ಪರಿಹಾರ ಮಾಡಿಸ್ಬಿಟ್ಟಿದ್ದೀರಿ ಅಂತ ಹೇಳ್ತೀರಾ, ಬಟ್ ಕುಜನ ದಶ ಇನ್ನೂ ಮುಗಿದಿದೆಯೋ ಇಲ್ವೋ ನೋಡ್ಕೋಬೇಕು. ಕುಜ ಮಹಾದಶ ಇನ್ನೂ ಆಗಿಲ್ಲ ಅಂದರೆ ಅಲ್ಲಿ ತನಕ ದಾಂಪತ್ಯ ಸುಖದಲ್ಲಿ ಸ್ವಲ್ಪ ತೊಂದರೆಗಳು ಬರ್ತಾ ಇರುತ್ತೆ ಆಗಿಂದಾಗೆ. ಆಗಲೇ ಸುಬ್ರಹ್ಮಣ್ಯನ ಮೊರೆ ಹೋಗಬೇಕು ನಾವು. ಆಗಿಂದಾಗೆ ಆಗಿಂದಾಗೆ ನಾವು ಸುಬ್ರಹ್ಮಣ್ಯನ ಪೂಜೆ, ಪ್ರದಕ್ಷಿಣೆ, 108 ಪ್ರದಕ್ಷಿಣೆ ಮಾಡ್ಕೊತ ಹೋಗ್ತಾ ಇರಬೇಕು. ಮತ್ತೆ ಸಪ್ತಮ ಸ್ಥಾನದ ಮೇಲೆ ಶನಿಯ ದೃಷ್ಟಿ ಇದ್ರೂ ಕೂಡ ದಾಂಪತ್ಯ ಸುಖದಲ್ಲಿ, ದಾಂಪತ್ಯ ವಿಚಾರದಲ್ಲಿ ಸುಖ ಅನ್ನೋದು ಇರೋದಿಲ್ಲ. ಶುಕ್ರ ವಕ್ರಿ ಆದರೂ ಕೂಡ ದಾಂಪತ್ಯ ಸುಖದಲ್ಲಿ, ಅಂದರೆ ಎಸ್ಪೆಷಲಿ ಗಂಡು ಮಕ್ಕಳಿಗೆ ಆ ಹೆಣ್ಣಿನಿಂದ, ಅಂದರೆ ಹೆಂಡತಿಯಿಂದ ಆ ಪ್ರೀತಿ ಪ್ರೇಮ ಅನ್ನೋದು, ರೆಕಗ್ನೈಸೇಷನ್, ನಿಮ್ಮನ್ನು ಅರ್ಥ ಮಾಡ್ಕೊಳ್ಳುವಂಥ ಹೆಂಡತಿ ಸಿಗೋದಿಲ್ಲ. Not only ಕುಜ ಮಹಾದಶ, ಕುಜ ದೋಷ ಕುಜ ದೋಷ ಅಂತಲೇ ಹೇಳಿ ಕುಜನಿನ ಮೇಲೆ ಹಾಕ್ತಾ ಇದ್ದಾರೆ ಎಲ್ಲರೂ. ಬಟ್ ಅದರ್ ಪ್ಲಾನೆಟ್ಸ್ ಇನ್ಫ್ಲೂಯೆನ್ಸ್ ಏನಾದರೂ ಇದೆಯಾ ನೋಡ್ಕೋಬೇಕಾಗುತ್ತೆ.
ಕುಜನ ದೋಷ ಎಷ್ಟು ಎಷ್ಟು ಪ್ರಭಾವ ಆಗ್ತಿದೆ, ಯಾವ ಮನೇಲಿದ್ದಾರೆ ಅದನ್ನು ನೋಡ್ಕೋಬೇಕು. ಮಿಥುನ ಲಗ್ನ, ಕನ್ಯಾ ಲಗ್ನದವರಿಗೆ ಜಾಸ್ತಿ ಕುಜ ಲಗ್ನದಲ್ಲಿ ಸಪ್ತಮ ಭಾವದಲ್ಲಿದ್ದಾಗ ಜಾಸ್ತಿ ತೊಂದರೆ ಅನುಭವಿಸ್ತೀರ. ನೀವು ಬೇಕಾದ್ರೆ ನೋಡಿ, ಚತುರ್ಥ ಭಾವದಲ್ಲಿ ಮಿಥುನ ಲಗ್ನದಲ್ಲಿ ಕನ್ಯಾ ಲಗ್ನದಲ್ಲಿ ಹುಟ್ಟಿರ್ತಕ್ಕಂಥವ್ರು ಚತುರ್ಥ ಭಾವ, ಲಗ್ನ ಭಾವ, ಸಪ್ತಮ ಭಾವದಲ್ಲಿ ಇರ್ತಕ್ಕಂಥವ್ರಿಗೆ ಕುಜನ ಒಂದು ಇನ್ಫ್ಲೂಯೆನ್ಸ್ ತುಂಬಾ ತೊಂದರೆ ಕೊಡ್ತಾ ಹೋಗುತ್ತೆ. ಮೊಟ್ಟ ಮೊದಲು ಕುಜದೋಷದಿಂದ ನೋವು ಪಡ್ತಕ್ಕಂಥವ್ರು ಈ ಮಿಥುನ ಲಗ್ನದವರು, ಕನ್ಯಾ ಲಗ್ನದವರು. ಎರಡನೇದಾಗಿ ತುಲಾ ಲಗ್ನ ಮತ್ತು ವೃಷಭ ಲಗ್ನ. ಮೂರನೇದಾಗಿ ಕುಂಭ ಲಗ್ನ ಮತ್ತು ಮಕರ ಲಗ್ನ. ಜಾಸ್ತಿ ತೊಂದರೆಗಳನ್ನು ಅನುಭವಿಸ್ತಕ್ಕಂಥವ್ರು ಮಿಥುನ ಲಗ್ನ, ಕನ್ಯಾ ಲಗ್ನ. ಅದೇ ಧನುಸ್ಸು ಲಗ್ನ, ಮೀನ ಲಗ್ನಕ್ಕೆ ಕುಜ ಯೋಗಕಾರಕ, ಅವರು ದೋಷ ಕೊಡೋದಿಲ್ಲ. ಬಟ್ ಅವರು ನಿಮ್ಮ ಜಾತಕದಲ್ಲಿ ಎಲ್ಲಿದ್ದಾರೆ, ಅವರೇನಾದರೂ ಬಲಹೀನ ಸ್ಥಿತಿಯಲ್ಲಿದ್ದರೆ ಯಾರೇನು ಮಾಡೋಕ್ಕಾಗಲ್ಲ, ತೊಂದರೆ ಅನುಭವಿಸ್ಲೇಬೇಕು. ಬೇರೆ ಥರ ತೊಂದರೆ, ದಾಂಪತ್ಯ ಸುಖದಲ್ಲಿ ತೊಂದರೆ ಕೊಡಲ್ಲ. ಆಸ್ತಿ, ಪಂಚಮಾಧಿಪತಿ ನಿಮಗೆ ಧನುಸ್ಸು ಲಗ್ನಕ್ಕೆ ಪಂಚಮಾಧಿಪತಿನೇ ಕುಜ. ಆ ಪಂಚಮಾಧಿಪತಿನೇ ಬಲಹೀನ ಆದ್ರೆ ಪೂರ್ವಜನ್ಮತಃ ಕರ್ಮವನ್ನು ನಾವು ಅನುಭವಿಸಬೇಕಾಗುತ್ತೆ. ಪೂರ್ವ ಪುಣ್ಯ ಸ್ಥಾನಕ್ಕೆ ಅಧಿಪತಿ ಪಂಚಮಾಧಿಪತಿ ನೀಚನಾಗಿದ್ದಾಗ ಸಾಕಷ್ಟು ಮಂದಿ ನಾನು ಧನುಸು ಲಗ್ನದವ್ರು ನೋಡಿದ್ದೇನೆ, ಪಂಚಮಾಧಿಪತಿ ಅಷ್ಟಮ ಸ್ಥಾನದಲ್ಲಿ ನೀಚ ಆಗಿರ್ತಕ್ಕಂಥವ್ರು ಕೋಟಿಗಟ್ಟಲೆ ಟರ್ನ್ ಓವರ್ ಮಾಡಿರೋರು ಕೂಡ ಆ ಕುಜ ಮಹಾದಶೆ ಬಂದಾಗ ಸಡನ್ನಾಗಿ ಕೆಳಗಡೆ ಬಿದ್ದಿದ್ದಾರೆ. Because of ಕುಜ ನೀಚತ್ವ, ಕುಜ ಬಲಹೀನ. ಬಟ್ ಮದುವೆ ವಿಚಾರದಲ್ಲಿ ಧನುಸು ಲಗ್ನ ಮತ್ತು ಮೀನ ಲಗ್ನಕ್ಕೆ ತೊಂದರೆ ಕೊಡಲ್ಲ. ಯಾವುದೇ ಜಾತಕದಲ್ಲೂ ಕೂಡ ನಾವು ಫಸ್ಟು ಕುಜನ ಇನ್ಫ್ಲೂಯೆನ್ಸು ಮತ್ತು ಸಪ್ತಮಾಧಿಪತಿ ಧಾರಾಕಾರಕ ಯಾರು ಅಂತ ನೋಡ್ಕೊಂಡ್ಬಿಟ್ಟು ಮುಂದುವರಿಬೇಕು. ಮದುವೆ ಮುಹೂರ್ತ ತುಂಬ ಇಂಪಾರ್ಟೆಂಟು. ಬರೀ ಹೆಸರಿಗೇನೆ ನಾವು ಸಾಲಾವಳಿ ಕೇಳಿಸ್ತೀವಿ, ಮದುವೆ ಫಿಕ್ಸ್ ಆಗಿದೆ ರೀ ನಮ್ಮ ಮಗಳಿಗೆ, ಹುಡುಗನ ಹೆಸರು ಹೇಳ್ತೀವಿ ನೋಡ್ರಿ ಅಂತ ಇದು ಮಾಡ್ತೀರಾ. ಜಾತಕ ನೋಡುವ ಪ್ರಯತ್ನ ಯಾರೂ ಮಾಡಲ್ಲ. ಅದನ್ನೇ ನಾವು ಕರ್ಮ ಅಂತೀವಿ. ಕರ್ಮ ಕರ್ಮಸ್ಯ ಕರ್ಮೋಭ್ಯ, ಕರ್ಮ ಫಲಿತಾಂಶಗಳಿಂದ ತಪ್ಪಿಸ್ಕೊಳೋದಕ್ಕೆ ಸಾಧ್ಯನೇ ಇಲ್ಲ. ಅದರ್ ನೆಗೆಟಿವ್ ಇನ್ಫ್ಲೂಯೆನ್ಸ್ ಇದ್ದರೆ ತಪ್ಪಿಸ್ಕೊಳೋದಕ್ಕಾಗಲ್ಲ. ನಾನು ಸಾಕಷ್ಟು ವಿಡಿಯೋದಲ್ಲಿ ಹೇಳ್ತಾ ಬರ್ತಿದ್ದೇನೆ ಜಂಪ್ಸ್ಟೋನ್ ಬೇಡ ಅಂತ. ಯಾಕೆ ಬೇಡ ಅಂತ ಹೇಳ್ತಿದ್ದೀನಿ ಅಂದರೆ ಅದಕ್ಕೊಂದು ರೀಸನ್ ಇದೆ. ಬಟ್ ನನ್ನದು ಯಾರಿಗೂ ಆಲ್ಮೋಸ್ಟ್ ಇಷ್ಟ ಆಗೋದಿಲ್ಲ. ಓಂ ನಮಃ ಶಿವಾಯ ಮಂತ್ರ ಹೇಳ್ಕೊಳ್ಳಿ ಅಂದರೆ ಯಾರು ಹೇಳ್ಕೊತಾರೆ ಅಂತ ಹೇಳ್ತಾರೆ. ಈ ಥರ ಇರ್ತಕ್ಕಂಥದ್ದು ಓನ್ಲಿ ಯಾವುದೋ ಒಂದು ಎಲ್ಲೋ ಕುಜದೋಷ ಆಗ್ಬಿಟ್ಟಿದೆ, ನಾವು ಹೋಗಿ ಆಶ್ಲೇಷ ಬಲಿ ಮಾಡ್ಕೊಂಬಂದ್ಬಿಟ್ವಿ, ನಾಗರ ಕಡೆಗೆ ಸುತ್ತಾ ಇದ್ದೀವಿ. ಸೊ ಇದು ತಪ್ಪು. ಇದು ಯಾವ ದಶಾ ನಡೀತಾ ಇದೆ, ಧಾರಾಕಾರಕ ಯಾರು, ಅವರಿಗೆ ನಾವು ಜಾಸ್ತಿ ನೋಡ್ಕೋಬೇಕು. ಕುಜನ ಇನ್ಫ್ಲುಯೆನ್ಸ್, ಕುಜ ಧಾರಾಕಾರಕನಾಗಿ ಸಪ್ತಮ ಸ್ಥಾನದಲ್ಲಿ ಶುಕ್ರನ ಜೊತೆ ಇದ್ದಾಗ ಅದು ಬೇರೆ ದೋಷ, ಅದಕ್ಕೆ ತಕ್ಕಂಥ ಪರಿಹಾರಗಳನ್ನು ಮಾಡ್ಕೋಬೇಕಾಗುತ್ತೆ.
ನೋಡಿ, ಇನ್ನೊಂದು, ಯಾರಿಗೆ ಜಾಸ್ತಿ ಇನ್ಫ್ಲುಯೆನ್ಸ್, ನೆಗೆಟಿವ್ ಇನ್ಫ್ಲುಯೆನ್ಸ್ ದೋಷಗಳಿರುತ್ತೆ, ಆ ದೋಷಕ್ಕೆ ತಕ್ಕಂತೆ ಪರಿಹಾರ ಮಾಡ್ಕೊಳಕ್ಕೂ ಬಿಡಲ್ಲ, ಅದು ಕರ್ಮ ಅಂತೀವಿ. ಕರೆಕ್ಟಾಗಿರ್ತಕ್ಕಂತಹ ಗೈಡೆನ್ಸ್ ಕೂಡ ನಿಮಗೆ ಸಿಕ್ಕರೂ ಕೂಡ ಅದು ತಗೊಳಲ್ಲ ಆ ಪರಿಹಾರನ. ಯಾಕೆಂದರೆ ಆ ನೆಗೆಟಿವಿಟಿ ಕಂಪ್ಲೀಟ್ ಆಗೋ ತನಕ ನಿಮ್ಗೆ ಅರ್ಥ ಆಗೋದಿಲ್ಲ, ನೀವು ಮಾಡ್ತಾ ಇರೋದೇ ಕರೆಕ್ಟ್ ಅಂತ ಅನ್ಕೊಂತೀರಾ. ಸೊ ಹೆಣ್ಮಕ್ಳ ಜಾತಕದಲ್ಲಿ ತುಂಬ ಇಂಪಾರ್ಟೆಂಟ್ ಋತುಮತಿ, ಅದು ತುಂಬ ಇಂಪಾರ್ಟೆಂಟ್. ಋತುಮತಿ ಆದ ನಾವು ಹೇಳ್ತಾ ಇರ್ತೀನಿ ನಾನು ಸಾಕಷ್ಟು ಜನರಿಗೆ, ನೋಡಪ್ಪ 10 ವರ್ಷದ ಒಳಗಡೆ ಇರ್ತಕ್ಕಂತಹ ಮಕ್ಕಳಿಗೆ ಜ್ಯೋತಿಷ್ಯ ಕೇಳಿಸ್ಬೇಡಿ ಅಂತಲೇ ಹೇಳ್ತೇನೆ. ಯಾಕೆ 10 ವರ್ಷದ ನಂತರ ಏನಾದರೂ ದೋಷ ಇದ್ದರೆ, 10ರಿಂದ 12 ವರ್ಷದಲ್ಲಿ, ಆ 2 ವರ್ಷದಲ್ಲಿ ಗ್ಯಾಪಲ್ಲಿ ಏನಾದರೂ ದೋಷ ಇದ್ದರೆ ಅದಕ್ಕೆ ಪರಿಹಾರ ಮಾಡ್ಕೊಂಡ್ಬಿಟ್ರೆ ಸ್ವಲ್ಪ ನೆಗೆಟಿವ್ ಇನ್ಫ್ಲುಯೆನ್ಸ್ ಕಡಿಮೆ ಆಗುತ್ತೆ. ಅದೇ ರೀತಿ ಋತುಮತಿ ಆಗಿರ್ತಕ್ಕಂತಹ ದಿನ ಚೆನ್ನಾಗಿದ್ದರೆ ಆ ನೆಗೆಟಿವ್ ಎನರ್ಜಿ ಏನು ಜಾತಕದಲ್ಲಿರ್ತಕ್ಕಂತಹ ನೆಗೆಟಿವ್ ಎನರ್ಜಿ ಸ್ವಲ್ಪ ಕಡಿಮೆ ಆಗುತ್ತೆ. ಮತ್ತು ಮದುವೆ ಮುಹೂರ್ತ ಕರೆಕ್ಟಾಗಿ ಇಟ್ಕೊಂಡ್ರೆ ಅದರ ನೆಗೆಟಿವಿಟಿ ಕಡಿಮೆ ಆಗುತ್ತೆ, ಮತ್ತಷ್ಟು ಕಡಿಮೆ ಆಗುತ್ತೆ. ಇದು ಈ ಥರ ನಮ್ಮ ಜಾತಕದಲ್ಲಿ ಕರ್ಮ ಚೆನ್ನಾಗಿದ್ದರೆ ಒಳ್ಳೆ ಗೈಡರ್ ಸಿಗ್ತಾರೆ, ನಾವು ಮುಂದಕ್ಕೆ ಚೆನ್ನಾಗಿ ಹೋಗ್ತೀವಿ. ನಮ್ಮ ಜಾತಕ ಚೆನ್ನಾಗಿಲ್ಲ ಅಂದರೆ ಈ ಸಿಗೋದಿಲ್ಲ. ಕೆಲವರೆಲ್ಲ ಹೇಳ್ತಾ ಇರ್ತಾರೆ, ನಾವು ಪ್ರೀತಿ ಮಾಡಿ ಅಮಾವಾಸ್ಯೆ ದಿನನೇ ಮದುವೆ ಆದೀವಿ ರೀ, ನಾವು ಚೆನ್ನಾಗಿದ್ದೀವಿ ಅಂತ, ನಾವು ಚಲೋ ಇದೀವಿ ರೀ ಅಂತ ಹೇಳ್ತಾರೆ. ಇಲ್ಲಿ ಅವರ ಜಾತಕದಲ್ಲಿ ಸಪ್ತಮಾಧಿಪತಿ ಆದರೆ ಚೆನ್ನಾಗಿರ್ತಾರೆ. ಗುರು ವೀಕ್ಷಣೆ ಸಪ್ತಮ ಸ್ಥಾನದಲ್ಲಿದ್ದರೆ ದಾಂಪತ್ಯ ಸುಖ ಚೆನ್ನಾಗಿರಲೇಬೇಕು. ಮತ್ತೆ ಕುಜನನ್ನ ಶನಿ ನೋಡೋದು, ಗುರು ನೋಡೋದು, ಇದೆಲ್ಲ ಇದ್ದಾಗ ಕುಜ ಇನ್ಫ್ಲುಯೆನ್ಸ್ ಕಡಿಮೆ ಇರುತ್ತೆ, ಡಾಮಿನೇಟಿಂಗ್ ಅಂತಕ್ಕಂಥದ್ದು. ಸೊ ಯಾರಿಗೆ ಕುಜನ ಇನ್ಫ್ಲುಯೆನ್ಸ್ ಇರುತ್ತೋ ಸುಬ್ರಹ್ಮಣ್ಯೇಶ್ವರ ಮೂರ್ತಿ ಸುಬ್ರಹ್ಮಣ್ಯ ದೇವಸ್ಥಾನ ಇರಬೇಕು. ನಾಗರಕಟ್ಟೆ ಇದೆ ರೀ, ನಾಗರಕಟ್ಟೆ ಸುತ್ತೀವ್ರಿ ಅಂತ ಹೇಳಬೇಡಿ ದಯವಿಟ್ಟು. ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇರಬೇಕು. ಸರ್, ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇಲ್ಲ ನಮ್ಮೂರಲ್ಲಿ, ಸೊ ಏನು ಮಾಡಬೇಕು? ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆಯಲ್ವಾ, ಅವರೇ ಸಾಕು. ಮಂಗಳವಾರ ಮಂಗಳವಾರ 108 ಪ್ರದಕ್ಷಿಣೆ ಮಾಡಿ, ಹನುಮಾನ್ ಚಾಲೀಸ ಹೇಳ್ಕೊಳ್ಳಿ. ಕುಜನಿಗೆ ತುಂಬ ಇಂಪಾರ್ಟೆಂಟ್. ಕೆಂಪು ಹೂಗಳಿಂದ ಮಾಡಿ ಪ್ರದಕ್ಷಿಣೆ, ಒಂದೊಂದು ಪ್ರದಕ್ಷಿಣೆಗೂ ಒಂದೊಂದು ಹೂವನ್ನು ಬಾಗಿಲತ್ರ ಇಡಿ. ಫಸ್ಟು ಸಂಕಲ್ಪ ಮಾಡ್ಕೋಬೇಕು, ನೀವು ಏನಕ್ಕೆ ಪ್ರದಕ್ಷಿಣೆ ಮಾಡ್ತಿದ್ದೀರಾ ಅಂತ ಸಂಕಲ್ಪ ತುಂಬ ಇಂಪಾರ್ಟೆಂಟ್. ಆಗ ಒಂದು 11 ಮಂಗಳವಾರ ಸಂಕಲ್ಪ ಮಾಡ್ಕೊಂಡು ಮಾಡಿ, ಫಲಿತಾಂಶ ಹೆಂಗಿರುತ್ತೆ ಅಂತ ನೋಡಿ. ಸೊ ಇಷ್ಟು ಹೇಳ್ತಾ ನಾನು, ಇನ್ನೂ ತುಂಬ ವಿಚಾರಗಳಿದೆ, ಬಟ್ ಏನಿವತ್ತು ತಲೆಯಲ್ಲಿ ಅಥವಾ ಬಾಯಲ್ಲಿ ಬಂತೋ ಅದನ್ನು ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೇನೆ. ಮತ್ತೆ ಏನಾದರೂ ಐಡಿಯಾ ಬಂದರೆ, ಓ ಈ ಥರ ಈ ಥರ. ಸೊ ನಾನು ಯಾವುದೋ ಬುಕ್ ರೆಫರ್ ಮಾಡಿ ಹೇಳ್ತಾ ಇಲ್ಲ ರೀ, ನಾನು ಯಾವುದೋ ಬುಕ್ ರೆಫರ್ ಮಾಡಲ್ಲ. ನೋಟ್ ಮಾಡ್ಕೊಂಡು ಕುತ್ಕೊಂಡು ಅದನ್ನು ನೋಡ್ಕೊತಾನೂ ನನಗೆ ಹೇಳೋದಕ್ಕೆ ನನಗೆ ಇಂಟ್ರೆಸ್ಟ್ ಬರೋಲ್ಲ. ಸೊ ರಾತ್ರಿ ಹೊತ್ತು ಕುತ್ಕೊಂಡು ಏನಾದರೂ ಯೋಚನೆ ಮಾಡಿದ್ರೆ ತಲೆಯಲ್ಲಿ ಬಂತಾ ವೀಡಿಯೋ ಮಾಡ್ಬೇಕಂತ ಅನಿಸ್ತಾ ಮಾಡ್ತೀನಿ ರೀ.
ಸೊ ಯಾರಿಗಾದರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂದರೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ನೇರವಾಗಿ ಕರೆಯನ್ನು ಮಾಡಿ. ಪ್ರಾಬ್ಲಮ್ಸ್ ಹೇಳ್ಕೋಬಾರ್ದು. Date of birth timings compulsory ಇರಬೇಕು. ಆಧಾರ್ ಕಾರ್ಡಲ್ಲಿರೋ ಡೇಟ್ ಆಫ್ ಬರ್ತ್ ಕೊಟ್ಟರೆ ಸರಿಯಾಗುತ್ತೇನ್ರಿ ಅಂತ ದಯವಿಟ್ಟು ಕೇಳಿಬಿಡ್ರಿ. ನೀವು ಭೂಮಿಗೆ ಬಂದಾಗ ಬೇಕಾಗಿರ್ತ ಆ ಟೈಮಲ್ಲಿ ಏನು ನೀವು ಭೂಮಿಗೆ ಬಂದ್ರೆ ಅದು ಬೇಕು ನಮಗೆ. ಚಿಕ್ಕ ಮಕ್ಕಳ ಥರ ಆಧಾರ್ ಕಾರ್ಡಲ್ಲಿ ಐತ್ರಿ ನಮ್ಮದು ಅಂತ ಕೇಳಬೇಡಿ ದಯವಿಟ್ಟು. ನೀವು ಪ್ರಾಬ್ಲಮ್ಸ್ನ ಹೇಳ್ಕೋಬಾರ್ದು. ಸೊ ನಾನೇ ನಿಮಗೆ ಆದಷ್ಟು ಹೇಳಬೇಕು ಏನೇನು ಪ್ರಾಬ್ಲಮ್ ಆಗ್ತಾಯಿದೆ, ಯಾವ ವಿಚಾರದಲ್ಲಿ ತೊಂದರೆ ಅನುಭವಿಸ್ತಿದ್ದೀರಾ, ಏನು ಮಾಡಿಕೊಂಡ್ರೆ ಹೆಲ್ಪ್ಫುಲ್ ಆಗುತ್ತೆ, ಇದು ನಾನು ಹೇಳಬೇಕು ನಿಮಗೆ. ಆವಾಗಲೇ ನಿಮಗೂ ಕೂಡ ಹೌದು ಈ ಥರ ಕರೆಕ್ಟಾಗಿ ಹೇಳಿದರೆ ನಾನು ಪರಿಹಾರ ಮಾಡ್ಕೋಬೇಕು ಅಂತ ನಿಮ್ಮ ಮನಸ್ಸಲ್ಲೂ ಬರುತ್ತೆ. ಪರಿಹಾರ ಕೂಡ ಸರಳವಾಗಿರುತ್ತೆ, ಬಟ್ ಸರ್ಕಸ್ ಥರ ಇರುತ್ತೆ, ಕಷ್ಟಪಟ್ಟು ಮಾಡ್ಕೋಬೇಕು, ಆ ಥರ ಪರಿಹಾರ ಇರುತ್ತೆ. ಸೊ ಇಷ್ಟೇ ದೂರ ಕಾಲ್ ಮಾಡಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.